ಕೂಡ ಮನಮೋಹನ್ ಸಿಂಗ್ ಕ್ಯಾಬಿನೆಟ್ ಅಲ್ಲಿ ಕೆಲಸ ಮಾಡಿದ್ರಿ, ಅವ್ರನ್ನ ಯಾವ ರೀತಿಯಾಗಿ ಸ್ಮರಿಸ್ಕೊಳ್ತೀರಾ ಇವತ್ತಿನ ದಿವಸ?
ಈ ರಾಷ್ಟ್ರದ ಅತ್ಯುತ್ತಮ ಅರ್ಥಶಾಸ್ತ್ರಜ್ಞಾನವನ್ನು ಹೊಂದಿದ್ದಂಥವರು, ಮಾಜಿ ಪ್ರಧಾನಿಗಳು.
ಅಣ್ಣ ತಳ್ಬೇಡ.
ಅವರು ಸ್ವರ್ಗಸ್ಥರಾದ ಅನ್ನೋ ವಿಷಯ ಗೊತ್ತಾದಾಗ ನಮಗೆಲ್ಲ ದಿಗ್ಭ್ರಮೆ ಆಗಿದೆ. ನನ್ನ ಸುದೈವ 2004ರಿಂದ 2014ರವರೆಗೂ ರಸ್ತೆ ರಾಜ್ಯಮಂತ್ರಿಯಾಗಿ, ರೈಲ್ವೆ ರಾಜ್ಯಮಂತ್ರಿಯಾಗಿ, MSME ಸ್ವತಂತ್ರ ಖಾತೆಯನ್ನು ಹೊಂದಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸವನ್ನು ಕಲಿತೀವಿ. ಸರಳ ಸಜ್ಜನಿಕೆ ಹೆಸರಾದಂಥವು. ಭಾರತ ರಾಷ್ಟ್ರವನ್ನು ಆರ್ಥಿಕ ಪರಿಸ್ಥಿತಿಯಲ್ಲಿ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಜೊತೆಗೆ ಕೊಂಡೊಯ್ದಂಥ ಮಹಾನ್ ಚೇತನ,
ಆಮೇಲೆ ಮಾಡ್ಬೋದಲ್ಲ.
ಸುಮ್ಮನೆ.
ಅರ್ಥಶಾಸ್ತ್ರಜ್ಞ. ಅಂಥ ಒಬ್ಬ ಮಹಾನ್ ಚೇತನವನ್ನು ಇವತ್ತು ದೇಶ ಕಳೆದುಕೊಂಡಿದೆ. ಹೊರ ರಾಷ್ಟ್ರಗಳಿಗೆ ಮಾರ್ಗದರ್ಶನ ಕೊಡ್ತಾಯಿದ್ರು ಅವರು. ಈ ದೇಶದ ಆರ್ಥಿಕ ಪರಿಸ್ಥಿತಿ ಕಷ್ಟ ಕಾಲದಲ್ಲಿದ್ದಂಥ ಕಾಲದಲ್ಲಿ ಅರ್ಥ ಸಚಿವರಾಗಿ ನರಸಿಂಹರಾಯರ ಪ್ರಧಾನಮಂತ್ರಿ ಇದ್ದಂಥ ಕಾಲದಲ್ಲಿ ನಾನು ಆಗ್ತಾನೆ ಲೋಕಸಭೆಗೆ ಹೋಗಿದ್ದೆ. ಕಷ್ಟದಲ್ಲಿದ್ದ ದೇಶವನ್ನು ಸದೃಢ ಮಾಡಿ, ಬಲಿಷ್ಠ ಮಾಡಿ, ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿ, ಆರ್ಥಿಕ ಪರಿಸ್ಥಿತಿಯನ್ನು ಬಲಿಷ್ಠಗೊಳಿಸಿದಂಥ ಮಹಾನ್ ಚೇತನ ಮನಮೋಹನ್ ಸಿಂಗ್ ಅವರು. ಅದಾದ ಮೇಲೆ ಪ್ರಧಾನಮಂತ್ರಿ ಆದಮೇಲೆ ಕ್ರಾಂತಿಕಾರ ಬದಲಾವಣೆಗಳನ್ನು ತಂದು ಈ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿಯನ್ನು ಸದೃಢ ಮಾಡಿದರು. ಅವರ ಜೊತೆಯಲ್ಲಿ ಕೆಲಸ ಮಾಡೋದೇ ನಮ್ಮ ಸೌಭಾಗ್ಯ ಆಗಿತ್ತು. ಬಹಳ ಸೂಕ್ಷ್ಮವಾಗಿ ವಿಷಯಗಳನ್ನು ಹೇಳ್ತಾ ಇದ್ದರು, ಹೀಗೆ ಕೆಲಸ ಮಾಡಬೇಕು ಅಂತ. ಅವರ ದೇಶಕ್ಕೆ, ಜಗತ್ತಿಗೆ ಒಂದು ಅರ್ಥಶಾಸ್ತ್ರದ ತಜ್ಞರನ್ನು ಕಳ್ಕೊಂಡಿದ್ದೀವಿ. ನನಗಂತೂ ತುಂಬ ದುಃಖ ಆಗಿದೆ. ಆ ನೋವನ್ನು ಭರಿಸುವ ಶಕ್ತಿ ಭಗವಂತ ಆ ಕುಟುಂಬಕ್ಕೆ, ಅವರ ಅನುಯಾಯಿಗಳಿಗೆ ಕೊಡಲಿ ಅಂತ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ.